ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸೌಮ್ಯ, ಮೈಸೂರಿನ ಹುಡುಗಿ UAE. So guys, ಇದು ನನ್ನ ಮೊದಲನೇ ವ್ಲಾಗ್. ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿದ ನನಗೆ ಒಂದು ಬ್ರೇಕ್ ಬೇಕಾಗಿತ್ತು. ಬ್ರೇಕ್ ತೊಗೊಂಡು ಹೊರಟಿದ್ದೆ ದುಬೈ ಕಡೆಗೆ. ಪ್ಲ್ಯಾನ್ ಇಲ್ಲದೆ ದುಬೈ ಕಡೆ ಹೊರಟು ನಾನು ಮೆಟ್ರೋನಲ್ಲಿ ಯೋಚನೆ ಮಾಡ್ತಾ ಬಂದು ಇಳಿದಿದ್ದು ಬುರ್ಜ್ಮಾನ್ ಮೆಟ್ರೋ ಸ್ಟೇಷನ್ಗೆ. ಫುಜೇರೆಯಿಂದ ದುಬೈಗೆ ಹೋಗೋಷ್ಟರಲ್ಲಿ ಆಲ್ರೆಡಿ ನನಗೆ ತುಂಬ ಹೊಟ್ಟೆ ಹಸಿವಾಗಿತ್ತು. ಸೊ ನಾನು ಅಂದ್ಕೊಂಡೆ ಮೊದಲು ಹೊಟ್ಟೆಗೆ ಏನಾದರೂ ತಿಂದು ಆಮೇಲೆ ಏನಾದರೂ ಬೇರೆ ಪ್ಲ್ಯಾನ್ ಮಾಡೋಣ ಅಂತ. ತುಂಬ ದಿನ ಆಗಿದೆ, ಒಂದೊಳ್ಳೆ ಸೌತ್ ರೆಸ್ಟೋರೆಂಟ್ಗೆ ಹೋಗಿ ಭರ್ಜರಿ ಬ್ಯಾಟಿಂಗ್ ಮಾಡೋಣ ಅಂತ ಹೇಳಿಕೊಂಡು ಬುರ್ಜ್ಮಾನಿಂದ ಆಚೆ ಬಂದರೆ ನನಗನ್ಸಿದ್ದು, ಅಯ್ಯಯ್ಯೋ ಯಾಕೆ ಬಂದೆ ನಾನು ಈ ದುಬೈಗೆ, ಇಷ್ಟು ಬಿಸಿಲಲ್ಲಿ ಬರಬೇಕಿತ್ತ, AC ನಲ್ಲಿ ಆರಾಮಾಗಿ ಕೆಲಸ ಮಾಡ್ಕೊಂಡು ಇರ್ಬೋದಿತ್ತಲ್ಲ ಅಂತ. ಬಟ್ ಏನು ಮಾಡೋದು, ಬಂದಿದ್ದಾಗಿದೆ ಅಂಥೇಳಿ ಹಾಗೆ ನೆಕ್ಸ್ಟ್ ಮುಂದೆ ಸಾಗ್ತಾ ನೆಕ್ಸ್ಟ್ ಬಂದಿದ್ದು ನಮ್ಮ ಬ್ಯಾಂಗ್ಳೂರು ನಾಟಿ ಮನೆಗೆ. ಬ್ಯಾಂಗ್ಳೂರಿಂದ ದುಬೈಗೆ ಬಂದು ಒಂದು ರೆಸ್ಟೋರೆಂಟ್ನ ಓಪನ್ ಮಾಡಿ ಅದನ್ನು ಸಕ್ಸಸ್ಫುಲ್ಲಾಗಿ ರನ್ ಮಾಡೋದಿದೆಯಲ್ಲ, ಅದು ನನ್ನ ಪ್ರಕಾರ ನಿಜವಾಗ್ಲೂ ದೊಡ್ಡ ವಿಷಯ ಅಂತ ಅನಿಸುತ್ತೆ. ಸೊ ಯಾರೆಲ್ಲ ನಮ್ಮ ಕರ್ನಾಟಕದವರು ದುಬೈನಲ್ಲಿ ಇನ್ನೂ ಕೂಡ ಬ್ಯಾಂಗ್ಳೂರು ನಾಟಿ ಮನೆ ಫುಡ್ನ ಟೇಸ್ಟ್ ಮಾಡಿಲ್ಲ ಅಂತ ಹೇಳಿದ್ರೆ ಒಂದ್ಸರಿ ಫ್ರೀ ಮಾಡ್ಕೊಂಡು ಹೋಗಿ ಫುಡ್ ಟೇಸ್ಟ್ ಮಾಡಿ. ಸಂಜೆ ಆದರೆ ಇಲ್ಲಿ ಚಾಟ್ಸ್ ಕೂಡ ಸಿಗುತ್ತೆ. ಆದಷ್ಟು ಸಂಡೇ ಹೋಗೋದನ್ನು ಅವಾಯ್ಡ್ ಮಾಡಿ, ಯಾಕಂದರೆ ಸಂಡೇ ತುಂಬ ಕ್ರೌಡ್ ಇರುತ್ತೆ. ಭರ್ಜರಿಯಾಗಿ ಊಟ ಮುಗಿಸಿ ನೆಕ್ಸ್ಟ್ ನಾನು ಹೊರಟಿದ್ದು ಬರ್ ದುಬೈ ಕಡೆಗೆ. ದುಬೈಲಿ ಪಾರ್ಕ್ ಮಾಡೋದಾಗಿರ್ಬೋದು ಅಥವಾ ರೋಡ್ ಕ್ರಾಸ್ ಮಾಡೋದಾಗಿರ್ಬೋದು, ಎಲ್ಲ ಸಿಸ್ಟಮೆಟಿಕ್ ಆಗೇ ಇರುತ್ತೆ. ಇದನ್ನು ಎಲ್ಲರೂ ಕಂಪಲ್ಸರಿ ಫಾಲೋ ಮಾಡೇ ಮಾಡ್ತಾರೆ. ನಮ್ಮೂರಲ್ಲಿ ತುಂಬ ಕೇರ್ಲೆಸ್ ಮಾಡ್ತಾರೆ, ಬಟ್ ಇಲ್ಲಿ ಎಲ್ಲರೂ ಕಂಪಲ್ಸರಿ ಫಾಲೋ ಮಾಡೇ ಮಾಡ್ತಾರೆ.
ಹೊರಗಡೆ ತುಂಬ ಬಿಸಿಲಿದ್ದಿದ್ದ ಕಾರಣ ತುಂಬ ಟಯರ್ಡ್ ಫೀಲ್ ಮಾಡ್ತಾ ಇದ್ದೆ. ಆದರೆ ಗ್ರ್ಯಾಂಡ್ ಸುಕ್ ಒಳಗಡೆ ಎಂಟ್ರಿ ಆಗ್ತಿದ್ದಾಗೆ ಅಲ್ಲಿ ಬರ್ತಾ ಇದ್ದಿದ್ದ ಸುವಾಸನೆ ನನ್ನ ಟಯರ್ಡ್ನೆಸ್ನ ಮಾಯ ಮಾಡಿಬಿಡ್ತು. ಇಲ್ಲಿ ಒಳಗಡೆ ಬರುವಾಗೆಲ್ಲ ನಂಗೆ ಅನ್ನಿಸ್ತಾ ಇರುತ್ತೆ, ನಾನು UAEನಲ್ಲಿ ಇಲ್ಲ, ಇಂಡಿಯಾದಲ್ಲಿದ್ದೀನಿ ಅಂತ. ಈ ಗ್ರ್ಯಾಂಡ್ ಸುಕ್ ಒಳಗಡೆ ಒಂದು ಕೃಷ್ಣ ಟೆಂಪಲ್ ಕೂಡ ಇದೆ. ನಮ್ಮೂರಿನಲ್ಲಿ ನಡೆಯೋ ಹಾಗೆ ಇಲ್ಲಿ ಪೂಜೆ ಪುನಸ್ಕಾರ ಎಲ್ಲ ನಡೆಯಲ್ಲ, ಆದರೂ ಕೂಡ ನನಗೆ ಇಲ್ಲಿ ಬರಲಿಕ್ಕೆ ತುಂಬ ಇಷ್ಟ. ಬಿಸಿಲಿಂದ ತುಂಬ ಟಯರ್ಡ್ ಆಗಿದ್ದ ನಾನು ಗ್ರ್ಯಾಂಡ್ ಸುಕ್ ಒಳಗಡೆ ಮಲ್ಲಿಗೆ ಹೂವು, ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಸುವಾಸನೆಯಿಂದ ನನ್ನ ಟಯರ್ಡ್ನ ಮರೆತು ನೆಕ್ಸ್ಟ್ ಬಂದಿದ್ದು ನಮ್ಮ ಕನ್ನಡದವರಿರೋ ಈ ಪರ್ಫ್ಯೂಮ್ ಶಾಪಿಗೆ.
ಇದು ಯಾವ್ದು ಕೊಟ್ಟರು ಗೊತ್ತಿಲ್ಲಲ್ಲ.
ಯಾವುದು ಲಾಸ್ಟ್ ಒನ್? ಕೊಡಿ ಕೊಡಿ, ನಾನು ಸ್ಮೆಲ್ ಮಾಡಿ ನಾನು ಹೇಳ್ತೀನಿ.
ಇಲ್ಲ, ಇದು ಕೊಟ್ರಿ, ಓಕೆ.
ಓಕೆ, ಇದು ಇಲ್ಲಿ ಇಟ್ಟಿದ್ದೀನಿ. ಇದು ನಿಮ್ಗೆ ಇಷ್ಟ ಆಗಿದೆ, ಇದು ಇಷ್ಟ ಆಗಿದೆ, ಇದು ತೆಗಿತೀನಿ ನಾನು. ಇರ್ಫಾನ್, ಇದು ನಮ್ದು ಕಸ್ಟಮರ್. ಓಕೆ, ನೆಕ್ಸ್ಟ್.
ಮುಖ ಚಂದ ನೋಡ್ಕೊಂಡ್ಬಿಡಿ ಆಯ್ತಾ.
ಈ ಶಾಪಲ್ಲಿ ನಮ್ಮ ಮಂಗಳೂರಿನ ಕನ್ನಡದವರಿದ್ದಾರೆ. ಲಾಸ್ಟ್ ಟೈಮ್ ಕೂಡ ನಾನು ಇಲ್ಲಿಂದಾನೇ ಫ್ಯಾಮಿಲಿಗೋಸ್ಕರ ಪರ್ಫ್ಯೂಮ್ ತೊಗೊಂಡೋಗಿದ್ದೆ, ನಂಗೆ ತುಂಬಾ ಇಷ್ಟ ಆಯಿತು. ಹಾಗೆ ದುಬೈಯಲ್ಲಿ ಯಾರೆಲ್ಲ ಕನ್ನಡದವ್ರು ಇದ್ದೀರಾ, ನಿಮಗೂ ಕೂಡ ಪರ್ಫ್ಯೂಮ್ ಬೇಕಿದ್ದರೆ ನಮ್ಮ ಕನ್ನಡದವ್ರ ಶಾಪ್ ಇದೆ. ನಾನು ಸ್ಕ್ರೀನ್ ಮೇಲೆ ಅವ್ರ ನಂಬರ್ನ ಮೆನ್ಷನ್ ಮಾಡಿರ್ತೀನಿ, ಸೊ ಕಾಲ್ ಮಾಡಿ ಒಂದ್ಸರಿ ಶಾಪಿಗೆ ವಿಸಿಟ್ ಮಾಡಿ.
ಗಾಯ್ಸ್, ನಾನು ಯಾವುದೇ ಥರ ಪರ್ಫ್ಯೂಮ್ದು ಪ್ರಮೋಷನ್ ಮಾಡ್ತಾ ಇಲ್ಲ. ಲಾಸ್ಟ್ ಟೈಮ್ ನಾನು ತೊಗೊಂಡು ಯೂಸ್ ಮಾಡಿದ್ದೆ, ನನಗೆ ಇಷ್ಟ ಆಗಿದೆ ಅಂತ ನಾನು ರೆಫರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ರೀಸನಬಲ್ ಪ್ರೈಸಲ್ಲಿ ಕೂಡ ಕೊಡ್ತಾರೆ, ನೀವು ಒಂದ್ಸರಿ ವಿಸಿಟ್ ಮಾಡಿ.
ಪರ್ಫ್ಯೂಮ್ ತೊಗೊಂಡು ಅವ್ರ ಹತ್ರ ಹರಟೆ ಹೊಡ್ಕೊಂಡು ಬಿಸಿಲು ಜಾಸ್ತಿ ಇದೆ ಅಪ್ಪ ಸಾಕಾಯಿತು, ಮನೆಗೆ ವಾಪಸ್ ಹೋಗ್ಬಿಡೋಣ ಅಂತ ಹೇಳಿ ಶಾಪಿಂದ ಆಚೆ ಬರ್ತಿದ್ದ ಹಾಗೆ ನನಗೆ ಕಾಣಿಸಿದ್ದು ಒಂದು ದೆರಮ್ಸ್ ಬೋಟ್. ಏನಪ್ಪ ಒಂದು ದೆರಮ್ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು, ನಾವು ಬರ್ದುಬೈ ಗ್ರ್ಯಾಂಡ್ ಸುಕ್ಕಿಂದ ಗೋಲ್ಡ್ ಸುಕ್ ಏನಾದರೂ ಹೋಗಬೇಕು ಅಂತ ಹೇಳಿದ್ರೆ ಟ್ಯಾಕ್ಸಿ ಮಾಡ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ. ನಮ್ಮ ಹತ್ರ ಒಂದು ದೆರಮ್ ಇದ್ದರೆ ಸಾಕು, ನಾವು ಗ್ರ್ಯಾಂಡ್ ಸುಕ್ಕಿಂದ ಆರಾಮಾಗಿ ಈ ಬೋಟಲ್ಲಿ ಗೋಲ್ಡ್ ಸುಕ್ವರೆಗೂ ಹೋಗ್ಬೋದು. ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿ ಬ್ರೇಕ್ ತೊಗೊಂಡು ದುಬೈಗೆ ಬಂದು ಈ ಬಿಸಿಲಲ್ಲಿ ಸುತ್ತಾಡಿ ತವಾ ಫ್ರೈ ಆಗಿಬಿಟ್ಟಿದ್ದೀನಪ್ಪ, ಸಾಕು, ಟೈಮ್ ಆಗಿದೆ, ಇನ್ನೇನು ಮನೆ ಕಡೆ ಹೊರಡೋಣ ಅಂತ ಹೇಳಿ ಫುಜೇರ ಕಡೆ ಹೊರಟೆ. ಬೆಳಗ್ಗೆಯಿಂದ ಓಡಾಡಿ ಸುಸ್ತಾಗಿದ್ದು ನನಗೆ ಕಾರಲ್ಲಿ ಕುತ್ಕೊಳ್ತಿದ್ದ ಹಾಗೆ ನಿದ್ದೆ ಬಂತು. ಹಾಗೆ ಒಂದು ರೌಂಡ್ ನಿದ್ದೆ ಮಾಡಿ ಎದ್ದೇಳೋ ಅಷ್ಟರಲ್ಲಿ ಸಂಜೆ ಆಗಿತ್ತು. ನಮ್ಮೂರಲ್ಲೆಲ್ಲ 5:30 6 ಓ ಕ್ಲಾಕಿಗೆಲ್ಲ ಆಲ್ರೆಡಿ ಮುಸ್ಸಂಜೆ ಕತ್ತಲೆ ಆಯಿತು ಅಂತ ಹೇಳ್ತೀವಿ. ದುಬೈಲಿ ನೋಡಿ ಇನ್ನೂ 6 ಗಂಟೆ ಆದರೂ ಸೂರ್ಯ ನೆತ್ತಿ ಮೇಲೆ ಇದ್ದಾನೆ ಅನ್ನೋಷ್ಟು ಬೆಳಕಿದೆ.
ಸ್ವಲ್ಪ ನಿದ್ದೆ ಮಾಡಿ ಎದ್ದು ನನಗೆ ಲೈಟಾಗಿ ಹೊಟ್ಟೆ ಹಶ್ವಾಗ್ತಾಯಿತ್ತು ಅಂತ ಹೇಳಿ ಕೆಫ್ಟೇರಿಯಾದಲ್ಲಿ ಬಂದು ಮೆನು ನೋಡಿದ್ರೆ ಅಲ್ಲಿದ್ದಿದ್ದು ಬರೀ ಸ್ಯಾಂಡ್ವಿಚ್, ಬರ್ಗರ್. ಅದನ್ನೆಲ್ಲ ನೋಡಿ ಬೇಜಾರಾಯಿತು. ಮೆನು ಕಾರ್ಡನ್ನು ಈ ಕಡೆ ಆ ಕಡೆ ಎಷ್ಟೇ ತಿರು ಹಾಕಿದ್ರು ಅಲ್ಲಿದ್ದಿದ್ದು ವೆರೈಟಿ ಬರ್ಗರ್ ಆ್ಯಂಡ್ ಸ್ಯಾಂಡ್ವಿಚ್ ಮಾತ್ರ. ಹಾಗಾಗಿ ನಾನು ಜಸ್ಟ್ ಜ್ಯೂಸ್ ಮಾತ್ರ ಆರ್ಡ್ರ್ ಮಾಡಿಕೊಂಡು ಅಂತೂ ಇಂತೂ ಬಂದು ಮನೆ ತಲುಪಿದೆ. ಸೊ ಗಾಯ್ಸ್, ನೋಡಿದ್ರಲ್ಲ ನನ್ನ ಫಸ್ಟ್ ವ್ಲಾಗ್ ಹೇಗಿತ್ತು ಅಂಥೇಳಿ. ಸೊ ನಾನಿವತ್ತು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನನ್ನ ಮೊದಲನೇ ವ್ಲಾಗ್ ಹೇಗಿತ್ತು ಅಂತ ಹೇಳಿ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. And thank you for watching.